ಹಾಯ್ ಹಲೋ ನಮಸ್ಕಾರ, welcome to K M channel Byrasandra. Friends, ಇವತ್ತೊಂದು ಬಾಣಲೆಯಲ್ಲಿ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಅಡುಗೆನೂ ಅಷ್ಟೇ ಈಸಿಯಾಗಿ ಯಾರು ಬೇಕಾದರೂ ಮಾಡೋವಂಥ ಅಡುಗೆ ಇದು. ಇವಾಗ ಅಡುಗೆ ಕಲಿತಾ ಇರೋರು ಸುಧಾ ಮಾಡ್ಬೋದು ಫ್ರೆಂಡ್ಸ್. ಮತ್ತು ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ಇವಾಗ ಬಿರಿಯಾನಿ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ಈ ಥರ ಅನ್ನನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡು ಅನ್ನನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇನು ಬಿಸಿ ಅನ್ನದಲ್ಲೇ ಮಾಡಬೇಕು ಅನ್ನೋದೇನಿಲ್ಲ ಫ್ರೆಂಡ್ಸ್, ರಾತ್ರಿ ಉಳಿದಿರೋ ಅನ್ನದಿಂದನೂ ಸದಾ ಸುಧಾ ಮಾಡ್ಬೋದು ಇದು ಈಸಿಯಾಗಿ. ಮತ್ತು ಒಂದು ಗ್ಲಾಸ್ ಅಕ್ಕಿ ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಚಿಕನ್ ತಗೊಂಡಿದ್ದೆ. ಮೋಸ್ಟ್ಲಿ ಇದು ಕಾಲು ಕೆ ಜಿ ಇರ್ಬೋದು. ಮತ್ತು ನೋಡಿ, ಇದು ಪಲಾವ್ ಸಾಮಾನು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಕಲ್ಲು ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಪುದೀನ. ಇದು ಫ್ರೆಶ್ ಪಲಾವ್ ಎಲೆ ಒಂದು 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 ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಸ್ಪೂನಷ್ಟು ಮೊಸರು, ಒಂದು ದೊಡ್ಡದು ಎರಡು ಟೊಮೆಟೊ ಹೆಚ್ಚಿಟ್ಟಿದ್ದೀನಿ, ದೊಡ್ಡದು ಎರಡು ಈರುಳ್ಳಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ದೊಡ್ಡದೊಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದು ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಪಾತ್ರೆಯಲ್ಲಿ ಮಾಡೋಕ್ಕೆ ಬರಲ್ಲಪ್ಪ ಬಿರಿಯಾನಿ, ಅಕ್ಕಿಗೆ ನೀರು ಇಡೋಕ್ಕೆ ಬರಲ್ಲ ಅಂತ ಅನ್ನೋರು ಈ ಥರ ಮಾಡಿಕೊಂಡ್ರೆ ಅದೇ ಟೇಸ್ಟ್ ಬರುತ್ತೆ ಮತ್ತು ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋದಕ್ಕೆ. ನೋಡಿ, ಇವಾಗ ಸ್ಪೈಸಸ್ ಹಾಕ್ತಾಯಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಕಸೂರಿ ಮೇಥಿ. ಇವಾಗ ನೋಡಿ, ಅದು ಎಣ್ಣೆಗೆಲ್ಲ ಮಸಾಲೆ ಘಮ ಬಿಟ್ಟಿದೆ ಇದು. ಇವಾಗ ಫ್ರೆಶ್ ಪಲಾವ್ ಎಲೆ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ದೊಡ್ಡ ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದಕ್ಕೆ. ಇವಾಗ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇವಾಗ ಟೊಮೆಟೊ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಟೊಮೆಟೊನು ಸ್ವಲ್ಪ ಸಾಫ್ಟ್ ಆಗಲಿ. ಇವಾಗಲೇ ಸ್ವಲ್ಪ ಪುದೀನನೂ ಹಾಕ್ಬಿಡೋಣ, ಪುದೀನ ಕೊತ್ತಂಬರಿ ಎಲ್ಲ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಅಂದರೆ ಟೊಮೆಟೊ ಸ್ವಲ್ಪ ಫ್ರೈ ಆಗಬೇಕು, ಸಾಫ್ಟ್ ಆಗಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಅಲ್ಲ. ಇವಾಗ ಟೊಮೆಟೊನ ನೋಡಿ ಸಾಫ್ಟ್ ಆಗಿದೆ. ಇವಾಗ ನಾವು ಚಿಕನ್ ಹಾಕೊಳ್ಳೋಣ. ನಾನು ಸ್ವಲ್ಪನೇ ಒಂದು ಕಾಲು ಕೆ ಜಿ ಅಷ್ಟಿದೆ ಫ್ರೆಂಡ್ಸ್ ಅದು ಚಿಕನ್ನು. ಒಂದು ಲೋಟ ಅಕ್ಕಿಗೆ ಮಾಡಿ ತೋರಿಸ್ತಾ ಇರೋದು. ನೀವು ಇದನ್ನ ಹೆಚ್ಚು ಬೇಕಂದರೆ ಮಾಡ್ಕೊಬೋದು, ಹೆಚ್ಚು ಕಮ್ಮಿ ನಿಮ್ಮ ಟೇಸ್ಟ್ ಅನುಗುಣಕ್ಕೆ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಚಿಕನ್ನು ಜಾಸ್ತಿ ಮಾಡ್ಕೊಬೋದು, ಅಕ್ಕಿನೂ ಅಷ್ಟೇ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ಬೇಕು ಅಂದರೆ.
ಇವಾಗ ತಟ್ಟೆ ಮುಚ್ಚಿಬಿಟ್ಟು ಅದು ಚಿಕನ್ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬಿಡೋಣ. ನೋಡಿ, ಇವಾಗ ಚಿಕನ್ ಸ್ವಲ್ಪ ಅರ್ಧಂಬರ್ಧ ಬೆಂದಿದೆ ಅಲ್ವಾ. ಇವಾಗ ಮೊಸರು ಇಟ್ಕೊಂಡಿದ್ವಲ್ಲ ಎರಡು ಸ್ಪೂನು ಮೊಸರು ಹಾಕೊಳ್ತಾ ಇದ್ದೀನಿ. ಮೊಸರು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಚಿಕನ್ಗೆ ಉಪ್ಪು ಹಾಕ್ತಾ ಇದ್ದೀನಿ. ಅನ್ನ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿ ಮಾಡಿದ್ದೀನಿ, ಇವಾಗ ಚಿಕನ್ಗೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಚಿಕನ್ ಚೆನ್ನಾಗಿ ಬೆಂದಿದೆ. ನೋಡಿ, ಕಟ್ಟಾಗ್ತಾ ಇದೆ ಅಲ್ಲ, ಈ ಥರ ಕಟ್ಟಾಗಿದೆ ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಇವಾಗ ದೊಡ್ಡ ಸ್ಪೂನಲ್ಲಿ ಇದು ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ, ಮನೇಲಿ ಮಾಡಿರೋಂಥ ಧನಿಯಾ ಪೌಡರು. ಯಾರು ಬೇಕಾದರೂ ಈಸಿಯಾಗಿ ಬಾಣಲೆಯಲ್ಲಿ ಮಾಡೋವಂಥದ್ದು ಫ್ರೆಂಡ್ಸ್ ಇದು. ಇವಾಗ ಅಂತೂ ಅಕ್ಕಿಗೆ ನೀರಿಡೋಕ್ಕೆ ಕೆಲವೊಬ್ರಿಗೆ ಬರೋದಿಲ್ಲ, ಹೇಗೆ ಮಾಡೋದು ಮತ್ತು ಮುದ್ದೆ ಮುದ್ದೆ ಆಗೋಗ್ಬಿಡುತ್ತೆ ಅಂತ ಭಯ ಇರುತ್ತಲ್ಲ, ಅಂಥವ್ರು ಈ ಥರ ಒಂದ್ಸಲ ಟ್ರೈ ಮಾಡಿ. ಒಂದು ಸ್ಪೂನ್ ಧನಿಯಾ ಪೌಡರ್ ಹಾಕಿದ್ದೀನಿ. ಇವಾಗ ನೋಡಿ, ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರು. ಚಿಲ್ಲಿ ಪೌಡರ್ ಧನಿಯಾ ಪೌಡರ್ ಹಾಕಿದ್ದೀವಲ್ಲ, ಸ್ವಲ್ಪ ಅದು ಮಸಾಲ ಫ್ರೈ ಆಗಲಿ. ನೋಡಿ, ಇವಾಗ ಸ್ವಲ್ಪ ಮಟನ್ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟಷ್ಟೇ. ಇದ್ದರೆ ಹಾಕ್ಕೊಳ್ಳಿ ಮಟನ್ ಮಸಾಲ, ಇಲ್ಲ ಚಿಕನ್ ಮಸಾಲ ಯಾವ್ದು ಬೇಕಾದರೂ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಚಿಕನ್ಗೆ ಮಸಾಲಾನು ಚೆನ್ನಾಗಿ ಹಿಡ್ದಿದೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ರೈಸ್ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೈಸ್ ಹಾಕಿ ಈ ಥರ ಮಿಕ್ಸ್ ಮಾಡೋಣ. ನೋಡಿ, ಸೂಪರಾಗಿ ರೆಡಿಯಾಗಿದೆ. ನೋಡಿ, ಉದ್ದುದ್ರಾಗೂ ಇದೆ. ನಾವು ಅನ್ನ ಮಾಡಿ ಇಟ್ಕೊಂಡ್ರೆ ಕೆಲವ್ರಿಗೆ ಭಯ ಇರುತ್ತೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಅಂತ, ಅದಕ್ಕೆ ಆತ ಅಂಥವ್ರು ಈ ಥರ ಒಂದು ಸಲ ಟ್ರೈ ಮಾಡಿ. ಎಲ್ಲರೂ ಟ್ರೈ ಮಾಡಿ ಫ್ರೆಂಡ್ಸ್, ಅವರೇ ಅಂತಲ್ಲ, ಅಡುಗೆ ಬರದೇ ಇರೋರೆಲ್ಲ ಅಂತಲ್ಲ, ನೀವುಗಳು ಎಲ್ಲರೂ ಟ್ರೈ ಮಾಡಿ ಒಂದು ಸಲ. ನೋಡಿ, ಇವಾಗ ಸೂಪರಾಗಿರೋಂಥ ಬಿರಿಯಾನಿ ರೆಡಿಯಾಗಿದೆ. ನಾನು ತುಪ್ಪ ಏನೂ ಹಾಕಿಲ್ಲ, ಬರೀ ಎಣ್ಣೆನಲ್ಲೇ ಮಾಡಿದ್ದೀನಿ. ಅದು ಗಮ್ ಅಂತ ಬರ್ತಾಯಿದೆ. ಇವಾಗ ಒಲೆ ಆರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾಟಿ ಸ್ಟೈಲ್ ಬಿರಿಯಾನಿ ಈಸಿಯಾಗಿ ರೆಡಿಯಾಗಿದೆ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye friends, take care, thank you for watching.